ಇಂದಿನ ಬಾಗಲಕೋಟೆ ಸುದ್ದಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಶಿರೂರ ಪಟ್ಟಣದಲ್ಲಿ ಇಂದಿನಿಂದ ಶ್ರೀ ಸಿದ್ಧೇಶ್ವರ ಜಾತ್ರಾ ಮಹೋತ್ಸವ ಪ್ರಾರಂಭ. ದಿನಾಂಕ ನವೆಂಬರ್ 24, 2025 ರಂದು ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಶಿರೂರ ಪಟ್ಟಣದಲ್ಲಿ ಶ್ರೀ ಸಿದ್ಧೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಶ್ರೀ ಸಿದ್ಧಲಿಂಗೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಶ್ರೀ ಮಠದಲ್ಲಿ ಚಟ್ಟಿ ಅಮಾವಾಸ್ಯೆ ದಿನದಂದು ಶ್ರೀ ಹಾನಗಲ್ಲ ಗುರು ಕುಮಾರೇಶ್ವರ ಪುರಾಣ ಪ್ರಾರಂಭವಾಗಿದ್ದು, ಇಂದು ಸೋಮವಾರ ಶ್ರೀಮಠದ ಭಕ್ತರಾದ ಶ್ರೀ ಮುತ್ತಪ್ಪ ಮುದುಕಪ್ಪ ಹೀರೆಕುಂಬಿ ಅವರು 2 ಕ್ವಿಂಟಲ್ ಹೋಳಿಗೆ ಊಟವನ್ನು ಭಕ್ತಾದಿಗಳಿಗೆ ಮಾಡಿಸಿದರು. ಸದರಿ ಕಾರ್ಯಕ್ರಮದ ತಯಾರಿಯನ್ನು ಪಟ್ಟಣದ ತಾಯಂದಿರು ಹೋಳಿಗೆ ತಯಾರಿಯಲ್ಲಿ ತೊಡಗಿದ್ದು ಒಂದು ವಿಶೇಷವಾದರೆ, ಪಟ್ಟಣದ ಪುರುಷ ಭಕ್ತಾದಿಗಳು ಭಕ್ತಾದಿಗಳಿಗೆ 3 ಕ್ವಿಂಟಲ್ ಅನ್ನದ ತಯಾರಿಯಲ್ಲಿ ತೊಡಗಿದ್ದಾರೆ. ಇಂದಿನ ವಿಶೇಷ ಪುರಾಣ ಪ್ರಕಾರ ಗುರು ಕುಮಾರೇಶನಿಗೆ ತೊಟ್ಟಿಲ ಕಾರ್ಯಕ್ರಮ ಹಾಗೂ ಹೆಸರು ಇಡುವ ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆ ಹಾಗೂ ಭಕ್ತಿಯಿಂದ ಪಟ್ಟಣದ ಗುರು ಹಿರಿಯರು ನೆರವೇರಿಸಿದರು. ಹಾಗೆ ಗುರು ಕುಮಾರೇಶ್ವರ ಪುರಾಣವನ್ನು ಗುಳೇದಗುಡ್ಡದ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು ನಡೆಸಿಕೊಡಲಿದ್ದಾರೆ. ಶ್ರೀಮಠದ ಸದ್ಯದ ಪೀಠಾಧಿಪತಿಗಳಾದ ಶ್ರೀ ಅಭಿನವ ಸಿದ್ಧಲಿಂಗೇಶ್ವರ ಶ್ರೀಗಳ ನೇತೃತ್ವದಲ್ಲಿ ನೆರವೇರಲ್ಪಡುವುದು. ರಥೋತ್ಸವ ಇದೇ ಡಿಸೆಂಬರ್ 1 12504 ರಂದು ನೆರವೇರಿ, 1-1-2505 ರಂದು ಉಚಿತ ಸಾಮೂಹಿಕ ವಿವಾಹ, ಅದೇ ದಿನ ಕೆಎಸ್ಆರ್ಟಿಸಿ ಕಾರ್ಮಿಕ ಒಕ್ಕೂಟದಿಂದ ಶ್ರೀ ಸಿದ್ಧಲಿಂಗೇಶ್ವರನ ಬೆಳ್ಳಿ ಮೂರ್ತಿ ಮೆರವಣಿಗೆ ಹಾಗೂ ನವೆಂಬರ್ 6 25 ರಂದು ಅದ್ಧೂರಿಯಾಗಿ ಸಿದ್ಧಲಿಂಗ ಶ್ರೀಗಳ ಪಲ್ಲಕ್ಕಿ ಮಹೋತ್ಸವ ಹಾಗೂ ಗ್ರಾಮದ ಸುಮಂಗಲಿಯರಿಂದ ಆರತಿ ಸೇವೆ ಹಾಗೂ ಸಕಲ ಭಕ್ತರಿಂದ ಪ್ರಸಾದ ಸೇವೆ ನೆರವೇರುವುದು. ಇಲ್ಲಿನ ಡಿಜೆ ನೋಡಲು ಸುತ್ತಮುತ್ತಲಿನ ಗ್ರಾಮದ ಜನ ತಂಡೋಪತಂಡವಾಗಿ ಬಂದು ನೋಡುವುದು ವಿಶೇಷವಾಗಿದೆ. ಕಾರಣ ಸಕಲ ಸದ್ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡು ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕು ಪಟ್ಟಣದ ಗುರುಹಿರಿಯರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇರೋ ರಿಪೋರ್ಟ್ ಶಿರೂರು ಶ್ರೀಶೈಲ್, ಅಮರವಾಹಿನಿ ಕನ್ನಡ ನ್ಯೂಸ್, ಬಾಗಲಕೋಟೆ.
ನಮಸ್ಕಾರ.